ನಮಸ್ತೆ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ರಾಜ್ಯ ಉಪಾಧ್ಯಕ್ಷರಾದ ಮದನ್ ಗೌಡ, ಮಾಜಿ ಜಿಲ್ಲಾಧ್ಯಕ್ಷರಾದ ಬಾಳು ಗೋಪಾಲ್, ರವಿ ನಾಕ್ಲಗೂಡು, ಉದಯ್ ಕುಮಾರ್, ಜೆಆರ್ ಕೆಂಚೇಗೌಡ ನೇತೃತ್ವದ ತಂಡಕ್ಕೆ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು. ಅಮೋಘ್ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆ. ಓಲಾ, ಊಬರ್, ರ್ಯಾಪಿಡೋ ವಿರುದ್ಧ ಹಾಸನ ಆಟೋ ಚಾಲಕರು ಆಕ್ರೋಶ ವ್ಯಕ್ತಪಡಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಮನವಿ. ವಾರ್ತೆಗಳ ವಿವರ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾದ ಜೆಆರ್ ಕೆಂಚೇಗೌಡ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಭವನದಲ್ಲಿ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಪತ್ರಕರ್ತರ ನೂತನ ಮಂಡಳಿ ಆಯ್ಕೆ ಚುನಾವಣೆ ಭಾನುವಾರ ನಡೆಯಿತು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಚುನಾವಣೆ ನಡೆದ ಬಳಿಕ ಮಧ್ಯಾಹ್ನ ಮೂರು ಮೂವತ್ತರ ನಂತರ ಮತ ಎಣಿಕೆ ಶುರುವಾಗಿ ರಾತ್ರಿವರೆಗೂ ನಡೆಯಿತು. ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಮದನ್ ಗೌಡ, ಮಾಜಿ ಜಿಲ್ಲಾಧ್ಯಕ್ಷರಾದ ಬಾಳು ಗೋಪಾಲ್, ರವಿ ನಾಕ್ಲಗೂಡು, ಉದಯ್ ಕುಮಾರ್, ಆತಿಕ್ ರೆಹಮಾನ್, ಜೆಆರ್ ಕೆಂಚೇಗೌಡ ನೇತೃತ್ವದ ತಂಡವು ಗೆಲುವು ಸಾಧಿಸಿದ್ದು, ಜೆಆರ್ ಕೆಂಚೇಗೌಡರವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಈ ಚುನಾವಣೆಯಲ್ಲಿ ಜೆಆರ್ ಕೆಂಚೇಗೌಡರು ಇನ್ನೂರ ಒಂದು ಮತಗಳನ್ನು, ಉಪಾಧ್ಯಕ್ಷರಾಗಿ ಎನ್ ನಂಜುಂಡೇಗೌಡ ಇನ್ನೂರ ಇಪ್ಪತ್ತೈದು ಮತಗಳನ್ನು ಮತ್ತು ಜಿ ಪ್ರಕಾಶ್ ಇನ್ನೂರ ಇಪ್ಪತ್ತೊಂದು ಮತಗಳನ್ನು ಮತ್ತು ಮೋಹನ್ ಕುಮಾರ್ ನೂರ ಹದಿನಾಲ್ಕು ಮತಗಳನ್ನು ಪಡೆದು ಆಯ್ಕೆಯಾದರು. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಕೆಜಿ the Suresh ನೂರ ಎಪ್ಪತ್ತು ಮತ ಗೆಲುವು ಸಾಧಿಸಿದ್ದು, ಬೊಮ್ಮೇಗೌಡ ಇನ್ನೂರ ಹತ್ತು ಮತ, ಸುವರ್ಣ ಹರೀಶ್ ನೂರ ಎಪ್ಪತ್ತೆಂಟು ಮತ ಮತ್ತು ಖುಷ್ವಂತ್ ನೂರ ಎಂಬತ್ತೆಂಟು ಮತಗಳನ್ನು ಪಡೆದು ಕಾರ್ಯದರ್ಶಿಗಳಾಗಿ ಆಯ್ಕೆಯಾದರು. ಖಜಾಂಚಿಯಾಗಿ ಟಿವಿ ಫೈವ್ ಚಾನೆಲ್ ವರದಿಗಾರ ಪ್ರಕಾಶ್ ನೂರ ಎಂಬತ್ತೊಂಬತ್ತು ಮತ ಪಡೆದು ಆಯ್ಕೆಯಾದರು. ಅಮೋಘ್ ವಾಹಿನಿಯ ಕೆಪಿಎಸ್ ಪ್ರಮೋದ್ ನೂರ ಎಪ್ಪತ್ತೈದು ಮತಗಳನ್ನು ಪಡೆದು ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆಯಾದರು. ಜಿಲ್ಲಾ ಕಾರ್ಯಕಾರಿ ಸಮಿತಿಗೆ Ibbidu Krishnamurthy, Jagadish C R, Naveen C R, Nagaraj H A, Pratap H G, Prasannakumar, Mallesh Belur, Raghavendra H V, Virupaksha P B, Vishwanath N R, Sharan G, Sharath H R, Suresh Kumar H V, Swagath M N ಹಾಗೂ ಸ್ವರೂಪ್ ಎಂಜಿ ಆಯ್ಕೆಯಾಗಿದ್ದು ಪ್ರಮಾಣ ಪತ್ರವನ್ನು ಪಡೆದರು.
ಆಪ್ ಕಂಪನಿಗಳ ದೌರ್ಜನ್ಯದಿಂದ ಬದುಕು ಕಷ್ಟವಾಗಿದೆ ಎಂದು ಹಾಸನ ಆಟೋ ಚಾಲಕರು ಆಕ್ರೋಶ ವ್ಯಕ್ತಪಡಿಸಿ ಓಲಾ, ಊಬರ್, ರ್ಯಾಪಿಡೋ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಕರ್ನಾಟಕ ರಾಜ್ಯ ಆಟೋ ಚಾಲಕರ ಮಜ್ದೂರ್ ಸಂಘದ ಉಪಾಧ್ಯಕ್ಷ ಎಚ್ ಕೆ ದಿಲೀಪ್ ಮಾಧ್ಯಮದೊಂದಿಗೆ ಮಾತನಾಡಿ, ಜಿಲ್ಲೆಯ ಸಾವಿರಾರು ಆಟೋ ಚಾಲಕರು ತಮ್ಮ ಕುಟುಂಬದ ಜೀವನೋಪಾಯವನ್ನು ಆಟೋ ರಿಕ್ಷಾ ಚಾಲನೆ ಮೂಲಕ ಸಾಗಿಸುತ್ತಿದ್ದಾರೆ. ಸರ್ಕಾರದಿಂದ ಯಾವುದೇ ಸೌಲಭ್ಯಗಳಿಲ್ಲದೆ ದಿನನಿತ್ಯದ ಪ್ರಯಾಣಿಕರ ಭರವಸೆಯ ಮೇಲೆ ಬದುಕು ನಡೆಸುತ್ತಿರುವ ಈ ವರ್ಗ ಈಗ ಖಾಸಗಿ ಅಗ್ರಿಗೇಟರ್ ಕಂಪನಿಗಳ ದೌರ್ಜನ್ಯದಿಂದ ನಲುಗಿದೆ. ನಾವು ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಸೇರಿದ್ದೇವೆ. ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗ ಸಿಕ್ಕಿಲ್ಲದ ಕಾರಣದಿಂದ ಜೀವನೋಪಾಯಕ್ಕಾಗಿ ಆಟೋ ಚಾಲನೆ ಆರಂಭಿಸಿದ್ದೇವೆ. ಆದರೆ ಈಗ ಓಲಾ, ಊಬರ್, ರ್ಯಾಪಿಡೋ ಮುಂತಾದ ಆ್ಯಪ್ ಕಂಪನಿಗಳು ನಮ್ಮ ದುಡಿಮೆಗೆ ಕುತ್ತು ತಂದಿವೆ. ಆ್ಯಪ್ ಕಂಪನಿಗಳ ಅಕ್ರಮ ಸೇವೆಯಿಂದ ಆದಾಯ ಕುಸಿತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಈ ಅಗ್ರಿಗೇಟರ್ ಕಂಪನಿಗಳು ಆನ್ಲೈನ್ ಆ್ಯಪ್ಗಳ ಮೂಲಕ ಆಟೋ ಹಾಗೂ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನಡೆಸುತ್ತಿದ್ದು, ಇದರಿಂದ ಸ್ಥಳೀಯ ಆಟೋ ಚಾಲಕರ ಆದಾಯ ಭಾರೀ ಪ್ರಮಾಣದಲ್ಲಿ ಕುಸಿದಿದೆ ಎಂದು ಹೇಳಿದರು.
ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಮೊನ್ನೆಲೆ ಒಂದೆರಡು ಸತಿ ನಾವು ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿ ಸಲ್ಲಿಸಿದ್ದೇವೆ. ಏನಂತ, ಅಗ್ರಿಗೇಟರ್ಗಳ ಕಾನೂನು ಬಾಹಿರವಾಗಿ ನಡೆಸ್ತಿರ್ತಕ್ಕಂಥ ಈ ಓಲ್ವೋ, ಊಬರ್, ಅಗ್ರಿಗೇಟರ್, ರ್ಯಾಪಿಡೋ ಕಂಪನಿಗಳು ಏನಿದೆ ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ನ್ಯಾಯಾಲಯ ಏನಿದೆ ಅದ್ರ ಪ್ರಕಾರ ನಮಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ಆಲ್ರೆಡಿ ಮನವಿ ಮಾಡಿದ್ದೀವಿ. ಮನವಿ ಮಾಡಿದ್ಮೇಲೆ ಕಡಿಮೆ ಆಗಿದ್ರು. ಈಗ ಸತಿ ಸರಿ ಸುಮಾರು ಒಂದು ತಿಂಗಳಿಂದ ಈ ರ್ಯಾಪಿಡೋಗಳು ಮುನ್ನೂರಿಂದ ಮುನ್ನೂರ ಇಪ್ಪತ್ತು ಹಾಸನ ಜಿಲ್ಲೆಗೆ ಎಂಟ್ರಿ ಆಗಿದೆ. ಇಲ್ಲಿ ಪರಿಸ್ಥಿತಿ ಯಾವ ತರ ಆಗಿದೆ ನಮ್ದು ಪರಿಸ್ಥಿತಿ ನಿರ್ಮಾಣ ಅಂತಂದ್ರೆ, ಸರ್ಕಾರ ಅರ್ಧ ಏನು ಯೋಜನೆಗಳು ಸಾರ್ವಜನಿಕರ ಯೋಜನೆಗಳು ಒಳಗೊಂಡಿದೆ, ಅದರಿಂದ ನಮಗೆ ಏಯ್ಟಿ ಪರ್ಸೆಂಟ್ ಆಲ್ರೆಡಿ ಎಲ್ಲಾ ಚಾಲಕರುಗಳಿಗೂ, ಏನ್ ನಮ್ಮ ಆಟೋ ಚಾಲಕರಿಗೆ ಅಂತಲ್ಲ, ಟ್ಯಾಕ್ಸಿ ಚಾಲಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಇವರಿಗೆಲ್ಲ ತುಂಬಾ ಒದೆ ಬಿದ್ದಿದೆ. ನಾನು ನಾನು ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಮಾನ್ಯ ಕಾನೂನಿನ ತಡೆ ಇದ್ದರು ಅದನ್ನ ಉಲ್ಲಂಘಿಸಿ ಇವತ್ತು ರ್ಯಾಪಿಡೋನ ಜಾರಿ ಮಾಡ್ತಾ ಇದ್ದಾರೆ. ಯಾರು? ರ್ಯಾಪಿಡೋ ಕಂಪ್ನಿಯವರು. ಎರಡನೇದು ಏನಪ್ಪಾ ಅಂತಂದ್ರೆ, ಇವರು ಹಳದಿ ಬೋರ್ಡ್ ಇಲ್ದಲೆ ವೈಟ್ ಬೋರ್ಡಿನ ಒಂದು ಈ ಕನ್ವರ್ಟ್ ಮಾಡ್ಕೊಂಡು ಇವ್ರು ಓಡ್ತಾ ಇದ್ದಾರೆ. ಅಂದ್ರೆ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ, ಯಾರೋ ಒಬ್ಬ ಉತ್ತರ ಪ್ರದೇಶದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ತಮಿಳುನಾಡಿಂದ ಬರ್ತಾರೆ, ಕೇರಳದಿಂದ ಬರ್ತಾರೆ, ಅವ್ರು ಲಾಗಿನ್ ಮಾಡ್ತಾರೆ. ಆ ಲಾಗಿನ್ ಕೇಳೋದೇನು, ಅವ್ರದ್ದು ಡಿ ಎಲ್ ಅಥವಾ ಆಧಾರ್ ಕಾರ್ಡ್ ಅಷ್ಟೇ ಲಾಗಿನ್ ಕೇಳುತ್ತೆ. ಅವನು ಕಳ್ಳ ಆಗಿರ್ಬೋದು, ದರೋಡೆಗಾರ ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಅದರಿಂದ ಕೇಳ್ತಾರೆ. ಅದನ್ನ ರ್ಯಾಪಿಡೋನ ಡೌನ್ಲೋಡ್ ಮಾಡ್ಬಿಟ್ಟು ಇಲ್ಲಿ ಬಾಡಿಗೆ ಮಾಡ್ಲಿಕ್ಕೆ ಅವಕಾಶ ಉಂಟು. ಇಲ್ಲಿ ನಮ್ಮ ರಾಜ್ಯದವರಿಗೆ ಕೆಲಸ ಇಲ್ಲ, ಅನ್ಯ ರಾಜ್ಯದಿಂದ ಬಂದು ಓಡಿಸ್ತಾ ಇದ್ದಾರೆ. ಮತ್ತು ಕಾನೂನು ಬಾಹಿರವಾಗಿ ನಡೀತಿರ್ತಕ್ಕಂಥದ್ದು ನಮ್ಮ ಅಹವಾಲುಗಳಿದೆ. ನಮ್ಮ ಆಟೋ ಚಾಲಕರುಗಳು ಕರ್ನಾಟಕ ರಾಜ್ಯದಲ್ಲಿ ಹಳದಿ ವಾಹನಗಳಿಗೆ ವರ್ಷಕ್ಕೊಂದ್ಸತಿ ಪರ್ಮಿಟ್ ಕೊಡ್ತೀವಿ, ವರ್ಷಕ್ಕೊಂದ್ಸತಿ, ಅದು ಹೇರಳವಾಗಿದೆ. ಎರಡನೇದು ಗ್ರೀನ್ ಟ್ಯಾಕ್ಸ್, ಮೂರನೇದು ಫೋರ್ ಪ್ಲಸ್ ಒನ್ ನಾವು ಇನ್ಸೂರೆನ್ಸ್ ಕಟ್ಟಂತ ಕೆಲಸ ಮಾಡ್ತಾ ಇದ್ದೀವಿ, ನಾಲ್ಕನೇದು ರೋಡ್ ಟ್ಯಾಕ್ಸ್ ಕಟ್ತೀವಿ, ಐದನೇದು ಮೀಟರ್ ಮತ್ತೆ ಮೀಟರ್ ಸೀಲನ್ನ ಮಾಡಿಸ್ತೀವಿ, ಆರನೇದು ಸಮವಸ್ತ್ರ ಇದೆ. ನಾವು ಇವನ್ನೆಲ್ಲ ಪರಿಗಣಿಸಿ ಎಲ್ಲ ಆಟೋ ಚಾಲಕರಿಗೂ ಹೇಳಿ ವರ್ಷಕ್ಕೊಂದ್ಸತಿ ನಮ್ಮದೇ ಆದಂತ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಾವು ಕಾನೂನು ಸಹಿತವಾಗಿ ಸಹ ಪ್ರಾದೇಶಿಕ ಸಾರಿಗೆಗೆ ನಾವು ಕಟ್ತಾ ಇದೀವಿ. ಅವ್ರು ಏನೂ ಇಲ್ಲ, ಎಂತೂ ಇಲ್ಲ, ಎಲ್ಲಾನು ಮಾಡ್ಕೊಂಡು ಏನೋ ಒಂದು ಅವಘಡಗಳು ಸಂಭವಿಸಿದ್ರೆ ಅದಕ್ಕೆ ಪರಿಹಾರನೇ ಇಲ್ಲ. ಮೊನ್ನೆ ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತು, ಬೆಂಗಳೂರಲ್ಲಿ ಒಂದೆರಡು ಆಕ್ಸಿಡೆಂಟ್ ಆದವು. ಆಕ್ಸಿಡೆಂಟ್ ಆದಾಗ ಮಾನ್ಯ ಸರ್ಕಾರ ಕೋರ್ಟ್ ಕಾನೂನು ಹೇಳಿದೆ, ಕೋರ್ಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಕಾರಣ ಸಾರ್ವಜನಿಕರ ಹಿತಾಸಕ್ತಿ, ಸಾರ್ವಜನಿಕರಿಗೆ ಬಾಡಿಗೆ ಮಾಡ್ತಕ್ಕಂಥವ್ರು ಎಲ್ಲೋ ಬೋರ್ಡಲ್ಲಿ ಇರ್ಬೇಕು, ಅದಕ್ಕೆ ವಿಧಿವಿಧಾನಗಳಿದೆ. ಅದೆಲ್ಲ ಯಾಕೆ ಸ್ವಾಮಿ? ನಮ್ಮ K S R T C ಬೃಹತ್ ಸಾರಿಗೆ ಸಂಸ್ಥೆ, ಅವ್ರಿಗೆ ತರಬೇತಿ ಇದೆ, ಆಮೇಲೆ ಅವರಿಗೆ ಒಂದು ಕಾನೂನಿನ ಸಾರಿಗೆ ಪ್ರಾದೇಶಿಕದಲ್ಲಿ ಆ ಶುಲ್ಕಗಳಿದೆ, ಅವರು ಎಲ್ಲ ಮಾಡಿಸಿ ಎಲ್ಲೋ ಬೋರ್ಡಲ್ಲಿ ಅವರಿಗೂ ವಿಧಿವಿಧಾನಗಳಿದೆ. ಅಂತ ಬೃಹತ್ ಸಂಸ್ಥೆ ಒಳಗಡೆನೆ ಕಾನೂನು ಸಹಿತವಾಗಿರ್ತಕ್ಕಂಥದ್ದು ಇವರು ಕಾನೂನು ಬಾಹಿರವಾಗಿ ಇವರು ಈ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ತಾವು ದಯಮಾಡಿ ನಾವು ಕೇಳೋದಿಷ್ಟೇ, ನಾವೆಲ್ಲ ಹವಾಲಗಳನ್ನ ನಾವು ಆಲ್ರೆಡಿ ನಾವು ಕೊಟ್ಟಿದ್ದೀವಿ, ಈಗಲೂ ನಾವು ನಮ್ಮ ಹವಾಲಗಳನ್ನ ಮಾಡ್ತಾ ಇದ್ದೀವಿ. ನಾವ್ ಹೇಳ್ತಾ ಎಲ್ಲಾ ಶುಲ್ಕನು ಎಲ್ಲಾ ತೆರಿಗೆನು ನಾವು ಪಾವತಿ ಮಾಡಿ ನಾವು ಸರದಿ ಸಾಲಿನಲ್ಲಿ ನಿಂತು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ನಾವು ದುಡಿತಾ ಇದ್ದೀವಿ. ನಮಗೆ ಇವರು ರ್ಯಾಪಿಡೋ, ಓಲಾ, ಊಬರ್ಗಳು ಈ ತರ ಮಾಡ್ತಾ ಇದ್ದಾರೆ. ತಾವುಗಳು ದಯಮಾಡಿ ಇದನ್ನ ಖಂಡಿಸ್ಬೇಕು. ನನ್ನದೊಂದು ದೊಡ್ಡ ಮನವಿ, ಎಲ್ಲ ಆಟೋ ಚಾಲಕರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ಈ ವಿಚಾರವನ್ನ ಮಾನ್ಯ ನ್ಯಾಯಾಧೀಶರು ಏನಾರ ನೋಡಿದ್ರೆ ತಾವು ದಯಮಾಡಿ ಎಲ್ಲಾ ಚಾಲಕರು ಏನ್ ಇಪ್ಪತ್ತೈದು ಲಕ್ಷ ಚಾಲಕರುಗಳಿದ್ದೀವಿ, ಆ ಚಾಲಕರಿಗೆ ತಕ್ಷಣವೇ ನ್ಯಾಯ ದೊರಕಿಸಿಕೊಡ್ಬೇಕೆಂದು ಈ ಮೂಲಕ ವಿನಂತಿ. ಹಾಗೆ ಎರಡನೇದು, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಕಾನೂನು ಕ್ರಮನ ಕೈಗೊಂಡು ಇದಕ್ಕೊಂದು ಸುಸಜ್ಜಿತವಾಗಿ ಒಂದು ತೆರೆ ಎಳಿಬೇಕು. ಇಲ್ಲ ಅಂದಂತ ಪಕ್ಷದಲ್ಲಿ ಇವತ್ತು ಹಾಸನ ನಗರ ವ್ಯಾಪ್ತಿಯಲ್ಲಿ ಏನಿದೆ ಅಷ್ಟು ಮಾತ್ರ ಸ್ಟ್ರೈಕ್ ಮಾಡಿದೀವಿ, ನಾಲ್ಕು ಸಾವಿರ ಜನ. ಮುಂದಿನ ದಿನಗಳಲ್ಲಿ ಎಂಟು ತಾಲೂಕು ಇಪ್ಪತ್ತೊಂದು ಹೋಬಳಿ ಮಟ್ಟದ ಸಮೇತ ಬಂದು ನಾವು ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತೆ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಆಟೋ ಚಾಲಕರ ಮಜ್ದೂರ್ ಸಂಘದ ಜಿಲ್ಲಾಧ್ಯಕ್ಷ ಜಾನ್, ಉಪಾಧ್ಯಕ್ಷ ಎನ್ ಕುಮಾರ್, ಎಂ ಆನಂದ್, ಪ್ರಧಾನ ಕಾರ್ಯದರ್ಶಿ ಎಂಸಿ ಯಶವಂತ್, ಕಾರ್ಯದರ್ಶಿ ರಮೇಶ್, ಸಹ ಕಾರ್ಯದರ್ಶಿ ಪವನ್, ಶಾಖಾ ಪದಾಧಿಕಾರಿ ರವಿ, ಸಂಚಾಲಕ ಹರೀಶ್, ಸಹ ಸಂಚಾಲಕ ಮಂಜು, ನಿರ್ದೇಶಕ ಎಚ್ಕೆ ಪ್ರದೀಪ್, ಖಜಾಂಚಿ ಕೆಆರ್ ಶಮಂತ್, ಸಂಘಟನಾ ಕಾರ್ಯದರ್ಶಿ ಮೋಹನ್ ಕುಮಾರ್ ಇತರರು ಉಪಸ್ಥಿತರಿದ್ದರು. ಮಲೆನಾಡು ಭಾಗದಲ್ಲಿ ಕಾಡಾನೆ ಹಾವಳಿ ದಿನೇ ದಿನೇ ಹೆಚ್ಚುತ್ತಿದೆ. ಜನರ ಬಳಿಗೆ ಓಡಾಡುತ್ತಾ ಯಾರಿಗೂ ಏನು ಮಾಡುವುದಿಲ್ಲ ಎಂಬ ನಂಬಿಕೆ ಮೂಡಿಸಿದ್ದ ಭೀಮಾ ಈಗ ಊರಿನ ಜನರಲ್ಲಿ ಆತಂಕ ಮೂಡುವಂತೆ ಮಾಡಿದೆ. ಕಳೆದ ಐದಾರು ವರ್ಷಗಳಿಂದ ಸಕಲೇಶಪುರ ಹಾಗೂ ಬೇಲೂರು ತಾಲೂಕಿನ ವಿವಿಧೆಡೆ ಸಂಚಾರ ಮಾಡುತ್ತಾ ಶಾಂತವಾಗಿ ಓಡಾಡುತ್ತಿದ್ದ ಭೀಮಾ ಇದೀಗ ಮತ್ತೆ ಆತಂಕ ಮೂಡಿಸಿದೆ. ಕಳೆದ ಒಂದು ವಾರದಿಂದ ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯ ಹಲವು ಗ್ರಾಮಗಳ ಮುಖ್ಯ ಬೀದಿಯಲ್ಲೇ ನಡೆದು ಹೋಗಿದ್ದ ಭೀಮಾ ಇಂದು ಮತ್ತೊಂದು ದೈತ್ಯಾಕಾರದ ಕ್ಯಾಪ್ಟನ್ ಹೆಸರಿನ ಕಾಡಾನೆ ಜೊತೆಗೆ ಓಡಾಡುತ್ತಾ ಭೀತಿ ಸೃಷ್ಟಿಸಿದೆ. ಬೇಲೂರು ತಾಲೂಕಿನ ಜಗಬೂರಿನಹಳ್ಳಿ ಗ್ರಾಮದಲ್ಲಿ ಎರಡೂ ಆನೆಗಳು ಕಾಳಗ ಶುರು ಮಾಡಿದ್ದು ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ರೋಷಾವೇಶದಿಂದ ಗ್ರಾಮದೊಳಗೆ ಎಂಟ್ರಿಯಾದ ಭೀಮಾ ನೀರಿನ ಟ್ಯಾಂಕರ್ ಪುಡಿಕಟ್ಟಿ ಎತ್ತಿನ ಗಾಡಿಯೆಲ್ಲ ಎತ್ತಿ ಬಿಸಾಡಿ ರೌದ್ರಾವತಾರ ಪ್ರದರ್ಶನ ಮಾಡಿದೆ. ಕಾಡಾನೆ ಗ್ರಾಮದೊಳಗೆ ಬಂದಾಗ ಅರಣ್ಯ ಇಲಾಖೆಯ ಇಟಿಯು ಸಿಬ್ಬಂದಿ ಹಿಂಬಾಲಿಸಿದರೂ ಸಹ ಪಟಾಕಿ ಇಲ್ಲದೆ ಆನೆಯನ್ನು ಓಡಿಸಲು ಪರದಾಡಬೇಕಾಯಿತು. ಕ್ಯಾಪ್ಟನ್ ಜೊತೆಗಿನ ಕಾದಾಟದಲ್ಲಿ ಭೀಮನ ಬಲಭಾಗದ ದಂತ ಸಂಪೂರ್ಣ ಮುರಿದು ಬಿದ್ದಿದ್ದು ಮತ್ತೊಂದು ಆನೆಗೂ ಗಾಯಗಳಾಗಿವೆ. ಸದ್ಯ ದಂತ ಮುರಿದುಕೊಂಡು ಕಾಫಿ ತೋಟದಲ್ಲಿ ಸೇರಿಕೊಂಡಿರುವ ಸಲಗ ನರಳಾಡುತ್ತಿದ್ದು ಅರಣ್ಯ ಇಲಾಖೆ ಅಧಿಕಾರಿಗಳು ಆನೆಯನ್ನು ಬೆನ್ನಟ್ಟಿ ಜನರಿಗೆ ತೊಂದರೆ ಆಗದಂತೆ ಎಚ್ಚರ ವಹಿಸಿದ್ದಾರೆ.
ಗಾಡಿನ ದನಕ್ಕೆ ಇದ್ ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ ಚೂರು ಒಳಿಕೋ ಒಳಿಕೋ ನೋಡಿ.
ಪಟಾಕಿ ಏನಾದ್ರು ಇದ್ರೆ ಹೊಡ್.
ಹಾಯ್
ಡ್ರಮ್ ಏನ್ ಮಾಡಿತ್ತು?
ಓ, ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡಿ.
ಹ್ಮ್ ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ಈ ಪರಮಾತ್ಮ ನಮ್ಗೆ ಆಟ ಒಳಗೆ ಬರಕ್ಕಿಲ್ಲ ಸುಮ್ಕೂರು. ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಸುರುಳಕ್ಕೆ ಹೋಗಿ.
ಹ್ಮ್ ಹ್ಮ್ ಬಾರ್.
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ.
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.
ಬಂತು ಬಂತು.
ಒಳಗೆ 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 ಒಳಗೆ.
ಒಳಗೆ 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 ಬನ್ನಿ, ಒಳಗೆ ಬನ್ನಿ.
ಈಗ ಜಾಹೀರಾತು.
ಗೋಲ್ಡ್ ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
ಸೇಲ್ your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold, ನಿಮ್ಮ ಚಿನ್ನವನ್ನು ನಿಮ್ಮ
Sale your gold, ನಿಮ್ಮ ಚಿನ್ನವನ್ನು ಇಂದೇ.
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ನಾನು ಯಾವತ್ತೂ ಮರೆಯಲ್ಲ. ನಾನು ಚಿಕ್ಕವನಾಗಿದ್ದಾಗ ಹುಟ್ಟದಬ್ಬ ಅಂದರೆ ಚಾಕ್ಲೇಟ್.
ಚಾಕ್ಲೇಟ್.
ಜೊತೆಯಾಗಿದ್ದರೆ ಎಲ್ಲರೂ ಸಿಹಿಯಾದ ಸಂಭ್ರಮವು, ಖುಷಿಯಿದ್ದರೆ ಎಲ್ಲೆಲ್ಲೂ ಪ್ರತಿದಿನವೂ ಸಡಗರವು.
Campco Chocolates, spreading
hassan ದ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿಮ್ಮ ಆರೈಕೆಗೂ ಮೀರಿ ಒಂದು ನಂಬಿಕೆ ಎಂಬ ಧ್ಯೇಯೋದ್ದೇಶದೊಂದಿಗೆ ಮುನ್ನಡೆಯುತ್ತಿದೆ. hassan ದ ನಂಬರ್ ಒನ್ ಮೂತ್ರಪಿಂಡ ಶಾಸ್ತ್ರಜ್ಞ ಮತ್ತು ಕಸಿ ವೈದ್ಯರಾದ ಡಾಕ್ಟರ್ ಪವನ್ ಎಂರವರ ಸಾರಥ್ಯದಲ್ಲಿ ಜಿಲ್ಲೆಯಲ್ಲಿಯೇ ಏಕೈಕ ಚಾರ್ಕೋಲ್ ಡಯಾಲಿಸಿಸ್ ಚಿಕಿತ್ಸೆಯ ಸೌಲಭ್ಯವು ನಮ್ಮ ಆಸ್ಪತ್ರೆಯಲ್ಲಿ ಮಾತ್ರ ಲಭ್ಯ. Doctor Habib ur Rehman consultant physician ಮತ್ತು ಮಧುಮೇಹ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದು ಅಪಾರ ಜನರ ಮೆಚ್ಚುಗೆ ಗಳಿಸಿರುತ್ತಾರೆ. ಡಾಕ್ಟರ್ ಭಾರತಿ ರಾಜಶೇಖರ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಹಾಗೂ ಡಾಕ್ಟರ್ ಪ್ರತೀಕ್ಷಾ ವಿಜಯ್ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿದ್ದು ಇವರೆಲ್ಲರ ಅತ್ಯುತ್ತಮವಾದ ಚಿಕಿತ್ಸಾ ಸೌಲಭ್ಯದೊಂದಿಗೆ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಕಾರ್ಯನಿರ್ವಹಿಸುತ್ತಿದೆ.
ನಮ್ಮ ಆಸ್ಪತ್ರೆಯಲ್ಲಿ ನರರೋಗ, ಮೂಳೆ ತಜ್ಞರು, cancer, E N T, urologist, gastroenterology, trauma centre, general surgeon, hitech modular operation theatre, M I C U ಮತ್ತು ಎನ್ಐಸಿಯು ಸೌಲಭ್ಯಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿವೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವಾ ವಿಭಾಗವು ತೆರೆದಿರುತ್ತದೆ. ಅತ್ಯಾಧುನಿಕ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ಎಕ್ಸ್ರೇ ಮತ್ತು ಲ್ಯಾಬ್ ಹಾಗೂ ಎಲ್ಲ ರೀತಿಯ ಆರೋಗ್ಯ ವಿಮೆ ಸೌಲಭ್ಯವಿದೆ. ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಭಾರತಿ ಹೆಲ್ತ್ ಕೇರ್ ಕಾಂಪ್ಲೆಕ್ಸ್, ಗಂಧದಕೋಟೆ ಮುಂಭಾಗ, ಆರ್ಸಿ ರಸ್ತೆ, Hassan. Phone number zero eight one seven two two six five zero double three, triple eight four zero double two double four six.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನೇಳು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರವು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಬೆಳ್ಳಿಯ ಆಭರಣಗಳ ಮತ್ತು ಬೆಳ್ಳಿ ವಸ್ತುಗಳ ಎಕ್ಸ್ಕ್ಲೂಸಿವ್ ಶೋರೂಮ್, ಮೊಟ್ಟ ಮೊದಲ ಪ್ರತ್ಯೇಕ ಬೆಳ್ಳಿ ಆಭರಣಗಳ ಭಂಡಾರ ವಿಜಯ್ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ಮಾರ್ಕ್ನ ಬೆಳ್ಳಿಯ ಆಭರಣಗಳು ದೊರೆಯುತ್ತವೆ. ಗೋಲ್ಡ್ ಪ್ಲೇಟೆಡ್ ಆಂಟಿಕ್ ನೆಕ್ಲೆಸ್ಗಳು, ಜುಮುಕಿಗಳು, ಸೊಂಟದ ಡಾಬುಗಳು, ಟೆಂಪಲ್ ಡಿಸೈನ್ ಬಳೆಗಳು, ತೋಳುಬಂದಿಗಳು, ಎಮರಾಲ್ಡ್ ವಸ್ತುಗಳು, ಪ್ರತಿನಿತ್ಯ ಹೊಸ ಹೊಸ ಡಿಸೈನ್ಗಳು ಇಲ್ಲಿ ಲಭ್ಯವಿದೆ. ದೇವರ ವಿಗ್ರಹಗಳು, ಬೆಳ್ಳಿಯ ದೀಪಗಳು, ಬೆಳ್ಳಿ ತಟ್ಟೆ, ಬೆಳ್ಳಿ ಚೊಂಬು, ಪೂಜಾ ಸಾಮಗ್ರಿಗಳು, ಬೆಳ್ಳಿಯ ದೇವರ ಮಂಟಪಗಳು ದೊರೆಯುತ್ತವೆ. Vijay Silver Palace, Subhash Square, Devigere Circle, Hassan. Contact nine zero six zero one double three triple three. Gomati Kalyana Mantapa ಹದಿನಾಲ್ಕು ವಸಂತಗಳನ್ನು ಪೂರೈಸಿ ಹದಿನೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ನಮ್ಮ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಕೂರಬಹುದಾದಂತಹ ಬ್ಯಾಂಕ್ವೆಟ್ ಹಾಲ್ ಹಾಗೂ ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one ಮತ್ತು eight nine seven zero five six eight six double six.
ಅಮ್ಮ ಹತ್ರ ಇಲ್ದಿರೋ ಫಸ್ಟ್ ದೀಪಾವಳಿ. ಆದ್ರೆ ಅಮ್ಮನ್ ಮ್ಯಾಜಿಕ್ ಹತ್ರನೇ ಇದೆ. ಒಂದೊಂದು ಗಿಫ್ಟ್ ಕೂಡ ಪ್ರೀತಿಯಿಂದ ಸೆಲೆಕ್ಟ್ ಮಾಡಿರೋದು. ಮತ್ತು ನಂತರ ನೀವು ನನ್ಗೆ ನಿಮ್ ಗಿಫ್ಟ್ ಕೊಟ್ರಿ. ಕಚಿಕ್.
ಕಚ್ ಕಚ್. ಚಿನ್ನದಂತ ನೆನಪುಗಳೊಂದಿಗೆ ಈ ದೀಪಾವಳಿ ಭೀಮದ ಜೊತೆಗೆ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ರೈತರ ಕುಲಕ್ಕೆ ಮಾರ್ಗದರ್ಶನ ನೀಡಿದ ಹಾಗೂ ದೇಶಕ್ಕಾಗಿ ತ್ಯಾಗ ಮಾಡಿದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಎಂದರೆ ರೈತರಿಗೆ ಒಂದು ರೀತಿಯ ದೊಡ್ಡ ಹಬ್ಬವಾಗಿದೆ ಎಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹಮ್ಮಿಕೊಳ್ಳಲಾಗಿದ್ದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಟಿಪ್ಪು ಜಯಂತಿ ಎಂದರೆ ರೈತರಿಗೆ ಒಂದು ರೀತಿ ದೊಡ್ಡ ಹಬ್ಬವಾಗಿದೆ. ಟಿಪ್ಪು ಅವರು ನಮ್ಮ ದೇಶಕ್ಕಾಗಿ ತ್ಯಾಗ ಮಾಡಿದ್ದು ರೈತರ ಕುಲಕ್ಕೆ ಇವತ್ತು ರೇಷ್ಮೆಯನ್ನು ತಂದುಕೊಟ್ಟು ರೈತರಿಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ರಂಜಾನ್, ಬಕ್ರೀದ್, ಯುಗಾದಿ, ಕ್ರಿಸ್ಮಸ್ ಯಾವುದೇ ಹಬ್ಬಕ್ಕಿಂತಲೂ ಹೆಚ್ಚು ಟಿಪ್ಪು ಜಯಂತಿಯನ್ನು ಇನ್ನು ಮುಂದೆ ಎಲ್ಲಾ ಕಡೆ ರೈತ ಸಂಘದಿಂದ ಮಾಡಬೇಕೆಂದು ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಿರ್ದೇಶನ ನೀಡಿದ್ದಾರೆ. ಎಲ್ಲ ಜಿಲ್ಲೆಯಲ್ಲೂ ಈ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು.
ಇವತ್ತೇನಂದ್ರೆ ನಮಗೆ ಈ ನಾಡಲ್ಲಿ ಎಲ್ಲ ಹಬ್ಬಗಳು ಬಂದ್ರೆ ಈ ಟಿಪ್ಪು ಜಯಂತಿ ಅಂದ್ರೆ ನಮಗೆ ಒಂದು ರೈತರಿಗೆ ಒಂದು ದೊಡ್ಡ ಹಬ್ಬ ಇದು. ಇವತ್ತೇನು ಟಿಪ್ಪು ಸುಲ್ತಾನ್ ಅವರವರು ನಮ್ಮ ದೇಶಕ್ಕೋಸ್ಕರಾಗಿ ತ್ಯಾಗ ಮಾಡಿರೋಂಥವ್ರು ರೈತರನ್ನ ಇವತ್ತು ರೇಷ್ಮೆನ ತಂದು ಕೊಟ್ಟು ಇವತ್ತು ನಾವು ಯುದ್ಧದಲ್ಲಿ ಗೆದ್ದು ಇವತ್ತು ರೈತರ ಕುಲಕ್ಕೆ ಇವತ್ತು ಏನು ನಮ್ಮ ಆರಂಭನ ತೋರಿಸ್ಕೊಟ್ಟಿದಾರೋ ಅವ್ರಿಗೋಸ್ಕರ ಇವತ್ತು ನಮಗೆ ರಂಜಾನ್ ಹಬ್ಬ, ಬಕ್ರೀದ್ ಹಬ್ಬ, ಉಗಾದಿ ಹಬ್ಬ, ಕ್ರಿಸ್ಮಸ್ ಹಬ್ಬ, ಯಾವುದೇ ಹಬ್ಬಕ್ಕಿಂತನೂ ಹೆಚ್ಚು ನಮಗೆ ಟಿಪ್ಪು ಜಯಂತಿ ಹಬ್ಬನ ಇನ್ಮೇಲೆ ಎಲ್ಲಾ ರಾಜ್ಯದಲ್ಲೂ ಜಿಲ್ಲೆಯಲ್ಲಿ ರೈತ ಸಂಘದಿಂದ ಎಲ್ಲಾ ರಾಜ್ಯದಲ್ಲೂ ನಾವು ಮಾಡ್ಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಕೋಡಹಳ್ಳಿ ಚಂದ್ರಶೇಖರ್ ನಮಗೆ ಹೇಳ್ ಕಳಿಸಿದ್ರು. ಆಮೇಲೆ ಎಲ್ಲ ಒಂದು ಜಿಲ್ಲೆನೂ ಬಿಡ್ದಂಗೆ ಎಲ್ಲಾ ಜಿಲ್ಲೆಯಲ್ಲೂ ಇವತ್ತು ಹಬ್ಬನ ಆಚರಿಸ್ಬೇಕು ಅಂತ ಹೇಳಿ ನಮ್ಮನ್ನ ಹೇಳ್ ಕಳಿಸಿ ಇವತ್ತು ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ನೀವು ಪರ್ಸು ಇವತ್ತು ಅರ್ಜೆಂಟ್ ಇರೋದ್ರ ಕಾರಣದಿಂದ ಒಂದ್ ಸ್ವಲ್ಪ ನಾವು ಮಾತಾಡಿ ಹೇಳ್ತಿದ್ವಿ. ನಮಗೆ ಕರ್ನಾಟಕದಲ್ಲಿ ನಾವು ಯಾರುವೆ ಟಿಪ್ಪು ಜಯಂತಿನ ಕೇಳಿರ್ಲಿಲ್ಲ. ಎರಡ್ ಸಾವಿರದ ಹದಿಮೂರಕ್ಕೆ ನೀವು ಟಿಪ್ಪು ಜಯಂತಿನ ಸ್ಟಾರ್ಟ್ ಮಾಡಿದ್ರಿ. ಸ್ಟಾರ್ಟ್ ಮಾಡಾದ್ಮೇಲೆ ಇವತ್ತು ಸರ್ಕಾರ ನಿಮಗೆ ಬಂದು ಎರಡೂವರೆ ವರ್ಷ ಆದ್ರೂ ನಮಗೆ ಟಿಪ್ಪು ಜಯಂತಿನ ನೀವು ಆಚರಿಸೋಕೆ ಇವತ್ತು ನಿಮಗೆ ಘೋಷಣೆ ಮಾಡೋಕ್ಕಾಗಿಲ್ಲ ಇನ್ನು. ಆಮೇಲೆ ನಿಮಗೆ ಯಾರೇ ಒಂದು ಭೂಸ್ವಾಧೀನ ಕಾಯ್ದೆನ ಜಾರಿ ಮಾಡಿರಂತಾರೋ, ಆ ಏನ್ ಮಾಡಿದ್ರು ಭೂಸ್ವಾಧೀನ ಕಾಯ್ದೆನ, ಆ ಕಾಯ್ದೆನ ನೀವು ವಾಪಸ್ ತೆಗಿಯಕ್ಕಾಗಿಲ್ಲ ನಿಮ್ಮ ಕೈಲಿ. ನೀವು ರಜಾ ಕೊಟ್ರೆ ಎಷ್ಟು, ಕೊಟ್ರೆ ಬಿಟ್ರೆ ಎಷ್ಟು, ನಮ್ಮ ಮನಸ್ಸಲ್ಲಿ ಇವತ್ತು ಟಿಪ್ಪು ಸುಲ್ತಾನ್ ನಮ್ಮ ಶರೀರದಲ್ಲಿದ್ದಾರೆ, ನಮ್ಮ ಮನಸ್ಸಲ್ಲಿದ್ದಾರೆ. ಯಾರು ಏನ್ ರಜಾ ಕೊಟ್ರೆ ಏನು, ನಮಗೆ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಯಾವುದೇ ಜಯಂತಿ ಬಂದ್ರು ಒಂದು ಗಂಟೆ ಕೆಲಸನ ಜಾಸ್ತಿ ಮಾಡಿ ಅಂತ ನಮಗೆ ಹೇಳಿರೋಂಥವ್ರು, ರೈತರನ್ನ ಇವತ್ತು ಯಾವುದೇ ಕೆಲಸ ಮಾಡಿದ್ರು ಸೇವೆ ಮಾಡಿ ಅಂತ ಹೇಳಿರೋದು. ನೀವು ಇಷ್ಟು ವರ್ಷ ಆದ್ರೂ ನೀವು ನಿಮಗೆ ತಾಕತ್ತಿಲ್ಲಂಗಾಗಿದೆ. ಆದ್ರೂ ನಾವು ಇನ್ಮೇಲೆ ಕರ್ನಾಟಕ ರಾಜ್ಯ ರೈತ ಸಂಘ ಆಗಲಿ, ಯಾವುದೇ ಸಂಘಟನೆಯವರು, ನಾವು ರಕ್ಷಣಾ ವೇದಿಕೆಯವರಾಗಲಿ, ಎಲ್ಲ ಸಂಘ ಸಂಸ್ಥೆಯವ್ರನ್ನ ಸೇರಿ ಇನ್ಮೇಲೆ ನಮ್ಮ ಹಬ್ಬನ ಇದು ಜೋರಾಗಿ ಹಬ್ಬನ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾವು ಟಿಪ್ಪು ಸುಲ್ತಾನ್ ಅವರ ಟಿಪ್ಪು ಹಜರತ್ ಬಗ್ಗೆ ನಾವು ಎರಡು ಮಾತಾಡ್ಕೊಟ್ರೆ ಅದಕ್ಕೆ.
ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್, ಟಿಪ್ಪು ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮುಬಾಶಿರ್ ಅಹ್ಮದ್, ರೈತ ಸಂಘದ ಮುಖಂಡ ಮೊಹಮ್ಮದ್ ಸಾದಿಕ್, ಜಿಲ್ಲಾ ಕಾರ್ಯದರ್ಶಿ ವಿಠಲ್ ಜಯಣ್ಣ ಅನ್ಸರ್, ನಗರಸಭೆ ಮಾಜಿ ಸದಸ್ಯ ಏಜಾಜ್ ಪಾಷಾ, ನಯಾಜ್, ಸುಹೇಲ್, ಶಬ್ಬೀರ್ ಇತರರು ಉಪಸ್ಥಿತರಿದ್ದರು. ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸಿ ಜನರನ್ನು ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಮಾಡಲು ಕುತಂತ್ರ ಮಾಡುತ್ತಿರುವ ಆರ್ಎಸ್ಎಸ್ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಅರಕಲಗೂಡು ದುಮ್ಮಿಕೃಷ್ಣ ಮಾತನಾಡಿ, ದೇಶದ ಸಾಮಾಜಿಕ ಏಕತೆಯನ್ನು ಧರ್ಮದ ಆಧಾರದ ಮೇಲೆ ವಿಭಜಿಸುತ್ತಿರುವ ಆರ್ಎಸ್ಎಸ್ ಹಾಗೂ ಅದರ ಅಂಗಸಂಸ್ಥೆಗಳು ಪ್ರಯತ್ನಿಸುತ್ತಿದೆ. ಇವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಕರ್ನಾಟಕ ರಾಜ್ಯದಾದ್ಯಂತ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಏನು ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸಿ ಜನರನ್ನು ದ ಧರ್ಮದ ಆಧಾರದ ಮೇಲೆ ವಿಭಜನೆ ಮಾಡಿ ಬ್ರಾಹ್ಮಣ್ಯ ಅಧಿಕಾರವನ್ನ ಒಂದು ನಿಖರವಾಗಿ ವಿಭಜಿಸಲು ಆರ್ ಎಸ್ ಎಸ್ ಕುತಂತ್ರವನ್ನು ಖಂಡಿಸಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳು ಕೊಡಬೇಕು ಅಂತ ರಾಜ್ಯ ಸಮಿತಿ ನಿರ್ದೇಶನ ಇತ್ತು. ಅದರ ಪ್ರಕಾರ ಏನು ನಮ್ಮ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಅಜಾಗರೂಕತೆ ಮತ್ತೆ ಆರ್ ಎಸ್ ಎಸ್ ಅವರ ಒಂದು ಏನು ಅವರ ನಡತೆಗಳನ್ನ ನಾವು ಖಂಡಿಸ್ತೀವಿ ಮತ್ತೆ ಅದನ್ನ ಈ ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಕರ್ನಾಟಕದ ರಾಜ್ಯ ಮುಖ್ಯಮಂತ್ರಿಗಳಿಗೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ hassan ಜಿಲ್ಲೆಯಿಂದ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ವಿ.
ಇದೇ ವೇಳೆ ಕರ್ನಾಟಕ ದಲಿತ ಸಮಿತಿ ರಾಜ್ಯ ಸಂಚಾಲಕ ಈರೇಶ್ ಹಿರೇಹಳ್ಳಿ, ಜಿಲ್ಲಾ ಸಂಘಟನಾ ಸಂಚಾಲಕ ಮೇಲ್ ರಾಜ್, ಮಹಿಳಾ ಒಕ್ಕೂಟದ ಕಮಲಮ್ಮ, ತಾಲೂಕು ಸಂಘಟನಾ ಸಂಚಾಲಕ ಶಿವಸ್ವಾಮಿ ಬೈಲಹಳ್ಳಿ, ಮಂಜಯ್ಯ ಯಾಚನಗುಪ್ಪೆ, ಸದಸ್ಯ ರವಿ ಮಾಗೋಡು ಇತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಜ್ಯ ಉಪಾಧ್ಯಕ್ಷರಾದ ಮದನ್ ಗೌಡ, ಮಾಜಿ ಜಿಲ್ಲಾಧ್ಯಕ್ಷರಾದ ಬಾಳು ಗೋಪಾಲ್, ರವಿ ನಾಕ್ಲಗೂಡು, ಉದಯ್ ಕುಮಾರ್, ಜೆಆರ್ ಕೆಂಚೇಗೌಡ ನೇತೃತ್ವದ ತಂಡಕ್ಕೆ hassan ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು.
ಅಮೋಘ್ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆ. ಓಲಾ, ಊಬರ್, ರ್ಯಾಪಿಡೋ ವಿರುದ್ಧ ಹಾಸನ ಆಟೋ ಚಾಲಕರು ಆಕ್ರೋಶ ವ್ಯಕ್ತಪಡಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಮನವಿ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.